ರಾಷ್ಟ್ರೀಯ ಗ್ರಾಮೀಣ ಸಾಕ್ಷರತಾ ಮಿಷನ್ ಅಡಿಯಲ್ಲಿ ಮಾನ್ಯ ಸಂಸದರು ವಿಶಿಷ್ಟ ಅನುದಾನದಿಂದ ಇಂದು ನಗರದ ದುರ್ಗಿಗುಡಿಯ ಶಾಲೆಯ ಮಕ್ಕಳಿಗೆ ಉಚಿತ ಬ್ಯಾಗ್ ವಿತರಿಸಲಾಯಿತು.
ಶ್ರದ್ಧೆಯ ಭಾಗ ಇದು. ಏನ್ ಅನ್ಕೊಳ್ತೇವೆ, ಅವ್ರು ಹೇಳಿದ್ರು, ಇವರು ಇವತ್ತಿನ ದಿವಸ ಕೊಡ್ಲಿಕ್ಕೆ ಪ್ರಾರಂಭ ಮಾಡೋದು. ಇದು ರಾಘವೇಂದ್ರ ಅವರ ಒಂದು ಶ್ರದ್ಧೆಯ ಭಾಗ ಇದು. ಏನ್ ಅನ್ಕೊಳ್ತೇವೆ, ಆ ಕಾರ್ಯ ಮುಂದುವರಿಸಬೇಕು ಅನ್ನೋಂಥದ್ದು ಒಂದು ಮಹದಾಕಾಂಕ್ಷೆಯ ಇಷ್ಟು ವರ್ಷಗಳ ಕಾಲ ಮಾಡ್ಕೊಂಡ್ಬಂದಿರುವಂಥ ಒಂದು ಕಾರ್ಯ ಅದು. ಹಾಗಾಗಿ ಇವತ್ತು ಇಷ್ಟೆಲ್ಲ ಸಂಗತಿಗಳನ್ನು ಹೇಳಿದ್ದಾರೆ. ಪ್ರತಿಯೊಂದು ಉತ್ತಮವಾದಂಥ ಕಾರ್ಯಕ್ಕೆ ಚಾಲನೆಯನ್ನು ಕೊಟ್ಟಿದ್ದಾರೆ. ಒಂದು ಲಕ್ಷ ಜನಕ್ಕೆ ಮಕ್ಕಳಿಗೆ ಬ್ಯಾಗ್ ಕೊಡುವಂತ ಒಂದು ಯೋಚನೆ ಅಂದ್ರೆ ಬಡವರ ಜೊತೆ ಜೊತೆ ಕೆಲಸ ಮಾಡ್ತಾ ಇದ್ರೆ ಮಾತ್ರ ಈ ತರದ ಸಂಗತಿಗಳು ಹೊಳಿಲಿಕ್ಕೆ ಸಾಧ್ಯ ಆಗುವಂಥದ್ದು. ಆ ಹಿನ್ನೆಲೆಯಲ್ಲಿ ಆಲೋಚನೆ ನಡೆದಿದೆ ದೇಶದಲ್ಲಿ. ಇವತ್ತು ಶಿವಮೊಗ್ಗ ಜಿಲ್ಲೆಯಲ್ಲಿ ಸಂಸದರಾಗಿ ಈ ಕಾರ್ಯವನ್ನು ಮುಂದುವರಿಸಿದ್ದಾರೆ. ಅದನ್ನು ಮೊದಲಾಗಿ ಮೊದಲನೇದಾಗಿ ಪ್ರಾರಂಭ ಮಾಡಿದ್ದಾರೆ. ಹಾಗಾಗಿ ಅವರು ಭಗವಂತ ಅವರಿಗೆ ಒಳ್ಳೆಯ
ಅನುದಾನವನ್ನ ಬಳಸಿ ಸರ್ಕಾರಿ ಶಾಲೆಗಳ ಎಲ್ಲಾ ಮಕ್ಕಳು ಕೂಡ ತಾವು ಕೂಡ ಖಾಸಗಿ ಶಾಲೆಗೆ ಸರಿಸಮಾನರಾಗಿ ಬ್ಯಾಗ್ ಸಮೇತರಾಗಿ ಶಾಲೆಗೆ ಹಾಜರಾಗಬೇಕು ಅನ್ನುವಂತಹ ಮಹತ್ವಾಕಾಂಕ್ಷೆಯನ್ನ ಹೊಂದಿ ಇವತ್ತು ಶಿವಮೊಗ್ಗ ತಾಲೂಕಿನ ಎಲ್ಲ ಸರ್ಕಾರಿ ಶಾಲೆಗಳ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಬ್ಯಾಗ್ ಅನ್ನ ವಿತರಿಸ್ತಾ ಇರುವಂತಹ ಜನಪ್ರಿಯ ಶಿವಮೊಗ್ಗ ಲೋಕಸಭಾ ಸದಸ್ಯರಾದಂತಹ ಶ್ರೀಯುತ ರಾಘವೇಂದ್ರ ಸರ್ ಅವರಿಗೆ ಸರ್ವರ ಪರವಾಗಿ
ಅವ್ರು ಹೇಳಿದ್ರು, ಇವರು ಇವತ್ತಿನ ದಿವಸ ಕೊಡ್ಲಿಕ್ಕೆ ಪ್ರಾರಂಭ ಮಾಡೋದು. ಇದು ರಾಘವೇಂದ್ರ ಅವರ ಒಂದು ಶ್ರದ್ಧೆಯ ಭಾಗ ಇದು. ಏನ್ ಅನ್ಕೊಳ್ತೇವೆ, ಆ ಕಾರ್ಯ ಮುಂದುವರಿಸಬೇಕು ಅನ್ನೋದು.
ಅನುದಾನವನ್ನ.